ವಸತಿ ಶಾಲೆಗಳ ಪ್ರವೇಶಕ್ಕೆ ಅರ್ಜಿ ಆಹ್ವಾನ ಶಿರಹಟ್ಟಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯಿಂದ ವಸತಿ ಶಾಲೆಗಳ ಪ್ರವೇಶಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ ಎಂದು ಸಹಾಯಕ ನಿರ್ದೇಶಕ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶರಣಯ್ಯ ಮಠ್ ಹೇಳಿದರು ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡುತ್ತಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಶಿಗ್ಲಿ ಒಂದರಿಂದ ಹತ್ತು ತರಗತಿ ಹಾಗೂ ಸರ್ಕಾರಿ ವಾಲ್ಮೀಕಿ ಆಶ್ರಮ ಶಾಲೆ ಭಾನೂರು ಶಾಲೆಯಲ್ಲಿ ಒಂದರಿಂದ ಆರನೇ ತರಗತಿಗೆ ಖಾಲಿ ಇರುವ ಸ್ಥಳಗಳಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ಇತರೆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ವಸತಿ ಶಾಲೆಗಳ ಪ್ರವೇಶಕ್ಕೆ ಮೇ ಮೂವತ್ತೊಂದರೊಳಗೆ ಅರ್ಜಿಯನ್ನು ಸಲ್ಲಿಸಬಹುದು ಎಂದು ತಿಳಿಸಿದರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಿಸಿದಂತೆ ಗದಗ ಜಿಲ್ಲೆಯ ಸಮಾಜ ಶಿರಹಟ್ಟಿ ತಾಲೂಕಿನ ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ನಿರ್ವಹಣೆಯಾಗುತ್ತಿರುವ ಭಾರತ ರತ್ನ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹರ್ಷಿ ಸರ್ಕಾರಿ ವಾಲ್ಮೀಕಿ ಆಶ್ರಮ ಶಾಲೆ ನವೆಬಾನೂರ್ ಇಲ್ಲಿ ಖಾಲಿ ಇರ್ತಕ್ಕಂಥ ಒಂದರಿಂದ ಅಂದರೆ ಸರ್ಕಾರಿ ವಸತಿ ಶಾಲೆ ಸಿಗಲಿ ಇಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಹಾಗೂ ಸರ್ಕಾರಿ ಮಹರ್ಷಿ ವಾಲ್ಮೀಕಿ ಶಾಲೆ ನವಬಾಣೂರು ಇಲ್ಲಿ ಒಂದರಿಂದ ಆರನೇ ತರಗತಿವರೆಗೆ ಸ್ಥಾನಗಳಿಗೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಅರ್ಹ ವಿದ್ಯಾರ್ಥಿಗಳಿಂದ ಖಾಲಿರ್ತಕ್ಕಂಥ ಸ್ಥಾನಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಕಾರಣ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ನಮ್ಮ ಖಾಲಿ ಅರ್ಜಿ ನಮೂನೆಗಳನ್ನು ಸಹಾಯಕ ನಿರ್ದೇಶಕ ಕಚೇರಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ನಮ್ಮ ಸರ್ಕಾರಿ ವಸತಿ ಶಾಲೆ ಸಿಗಲಿ ಹಾಗೂ ಮತ್ತು ನಮ್ಮ ಸರ್ಕಾರಿ ಮಹರ್ಷಿ ವಾಲ್ಮೀಕಿ ಶಾಲೆ ನವೇಬಾನೂರು ಇಲ್ಲಿಯ ಪ್ರಧಾನಗಳನ್ನು ಸಂಪರ್ಕಿಸಿ ಅರ್ಜಿ ನಮೂನೆಗಳನ್ನು ಪಡೆದುಕೊಂಡು ಭರ್ತಿ ಮಾಡಿದ ಅರ್ಜಿಗಳನ್ನು ಇದೇ ತಿಂಗಳ ಮೂವತ್ತೊಂದನೇ ತಾರೀಕು ಅಂದರೆ ದಿನ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ನಮ್ಮ ಸಹಾಯಕ ನಿರ್ದೇಶಕ ಕಚೇರಿಗೆ ಸಲ್ಲಿಸತಕ್ಕದ್ದು ಅಥವಾ ಹತ್ತಿರದಲ್ಲಿ ಇರತಕ್ಕಂಥ ಶಾಲೆ ಆಗಲಿ ಅಥವಾ ನಾವೂ ನಾವೇಬಾನೂರು ವಸತಿ ಶಾಲೆಗೆ ಅಲ್ಲಿಯೂ ಕೂಡ ಸಲ್ಲಿಸಬಹುದಾಗಿದೆ ಕಾರಣ ಇವರು ಒಂದು ಎಲ್ಲರ ಎಲ್ಲರೂ ಸೌ ಮಾಡಿಸಬೇಕು ಮತ್ತು ಪ್ರವೇಶ ವಿದ್ಯಾರ್ಥಿಗಳಿಗೆ ನಮ್ಮ ಇಲಾಖೆಯಿಂದ ಉಚಿತವಾಗಿ ಊಟ ಉಪಹಾರ ವ್ಯವಸ್ಥೆ ಕಲ್ಪಿಸಲಾಗುವುದು ಮತ್ತು ಹಾಸಿಗೆ ಒದಿಕೆ ತಟ್ಟೆ ಲೋಟ ಮತ್ತು ಕಿಟ್ಟು ಕ್ಷೌರದ ಕ್ಷೌ ಕ್ಷೌರ ಮಾಡಿಸಲಾಗುವುದು ಸ್ಟೇಷನರಿ ಸಾಮಗ್ರಿ ಮತ್ತು ಎಲ್ಲ ಆಹಾರ ಸಮವಸ್ತ್ರ ಶೂ ಸಾಕ್ಸು ಹೀಗೆ ಎಲ್ಲ ಸೌಲಭ್ಯಗಳನ್ನು ವಿದ್ಯಾರ್ಥಿಗಳು ಮಾಡಿಕೊಂಡು ಒಂದು ಶೈಕ್ಷಣಿಕವಾಗಿ ಪ್ರಗತಿಗೊಂಡು ನಮ್ಮ ಸರ್ಕಾರದ ಒಂದು ಏನು ಹೆಬ್ ಧ್ಯೇಯ ಇದೆ ಆ ಧ್ಯೇಯವನ್ನು ಎಲ್ಲರೂ ಒಂದು ಸಾಕಾರಗೊಳಿಸುವ ಮೂಲಕ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಒಂದು ಉತ್ತಮ ಶಿಕ್ಷಣ ಪಡೆದು ನಮ್ಮ ತಾಲೂಕಿಗೆ ನಮ್ಮ ಜಿಲ್ಲೆಗೆ ನಮ್ಮ ಇಲಾಖೆಗೆ ಹೆತ್ತ ತಂದೆ ತಾಯಿಗೆ ಒಂದು ಒಂದು ಒಳ್ಳೆಯ ಒಂದು ಹೆಸರನ್ನು ತರಬೇಕೆಂದು ನಮ್ಮ ಎಲ್ಲ ಸಾರ್ವಜನಿಕರಲ್ಲೂ ಕೂಡ ವಿನಿಸಿಕೊಳ್ತಾ ಇದ್ದೇನೆ